ಚಿನ್ನಸ್ವಾಮಿ ಕಾಲ್ತುಳಿತದಲ್ಲಿ ಹನ್ನೊಂದು ಮಂದಿ ಸಾವನ್ನಪ್ಪಿದ್ರು. ಸರ್ಕಾರ ಮೊದಲು ಹತ್ತು ಲಕ್ಷ ಪರಿಹಾರ ಘೋಷಣೆ ಮಾಡಿತ್ತು. ಬಳಿಕ ಸಿಎಂ ಸಚಿವರೊಂದಿಗೆ ಚರ್ಚೆ ಮಾಡಿ ತಲಾ ಇಪ್ಪತ್ತೈದು ಲಕ್ಷ ಪರಿಹಾರ ನೀಡಲು ತೀರ್ಮಾನಿಸಿತು. ಹೀಗಾಗಿ ಡಿಸಿ ಕುಮಾರ್, ಶಾಸಕ ಮಂಜು ಜೊತೆಯಲ್ಲಿ ಪರಿಹಾರ ನೀಡಿದ್ದೇವೆ. ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಚೆಕ್ ಅನ್ನು ಕುಟುಂಬಕ್ಕೆ ತಲುಪಿಸಿದ್ದೇವೆ. ಆರ್ಸಿಬಿ ಹತ್ತು ಲಕ್ಷ, ಕೆಎಸ್ಸಿಎಯಿಂದ ಐದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಪ್ರಾಬ್ಲಮ್
ಅವನು
ಮಕ್ಕಳೇ ಮಲಿಕೊಂಡಿದ್ರೆ ಬಿದ್ದಿದ್ರೆ ಏನಾಯ್ತಿರ್ಲಿಲ್ಲ ಅವನಿಗೆ, ಮಲ್ಕೊಂಡು ಹೋಗೋಳು.
ಈಗ ಒಂದ್ಸರಿ ಕೆಳಗ್ ಬಿದ್ಮೇಲೆ ಸರ್, ಅದು ಎತ್ತಕ್ಕೂ ಹೋಗಲ್ಲ, ಬೇರೆ ಎತ್ತಕ್ಕೆ ಹೋದ್ರೆ ಅವನು ಅವ್ರು ಬಿಡ್ತಾರೆ.
ದೊಡ್ಡ ಸರ್, ಹತ್ತಾಳು ಬಿದ್ದರು ಮಿಕ್ಕಿ.
ದೊಡ್ಡಾಳೆ ಇವನೇನು ಜೋರಾಗ ಅವನು.
ಇಲ್ಲಣ್ಣ, ಇವನೇ ಕರ್ಕೊಬಂದು ಇದು ಸೇರ್ಸೋಣ ಅಂತ ಹೇಳಿದ. ಲ್ಯಾಂಡ್ ಆರ್ಮಿಗಾರ ಸೇರಿಸಿ ಯಾವ ಥರ ಪರವಾಗಿಲ್ಲ.
ನಾನು ಅವ್ನು ನೋಡ್ಬಿಟ್ಟು ಇವನಿಗೆ ಒಂದು ಕಡೆ, ಬಟ್ ಅಂದರೆ ನಮ್ಮ ಇದಕ್ಕೆ ನಾವು ಭಯ ಇರಬೇಕಲ್ಲ, ಆ ಥರ ಒಂದು ಭಯ ಇಲ್ಲದೆ ಇದ್ದರೆ ಮನುಷ್ಯನಿಗೆ. ನಾನು ಅವತ್ತು ವಿಧಾನಸೌಧದಲ್ಲೇ ಇದ್ದೆ, ನಾನು ಅಲ್ಲಿ ಹೋಗಲಿಲ್ಲ, ಮೀಟಿಂಗ್ ಮಾಡ್ತಾ ಇದ್ದೆ ನಾನು ಅವತ್ತು, ಅವತ್ತು ಹೋಗಲಿಲ್ಲ.
ಆ್ಯಕ್ಚುಲಿ
ನೀನೇನು ಕೆಲಸದಲ್ಲಿಲ್ವಾ?
ಸರ್, ನಾನೇನು ಪ್ರೈವೇಟಾಗಿ ಕೆಲಸ ಮಾಡ್ತೀನಿ,
ಟೆಂಪ್ರವರಿ ಮಾಡ್ತಾವನೇಣ, ಫುಡ್ ಪಾರ್ಕಿಗೆಲ್ಲ ಮಾಡ್ಕೊಡಿ ಅಂತ ಹೇಳಿ
ಹಾಂ,
ಎಲ್ಲಾರ ಒಂದು ಲೋಕಲಲ್ಲಿ ಎಲ್ಲಾರು ನೋಡ್ಕೊಂಡು
ಲೋಕಲಲ್ಲಿ.
ಈಗ ಅವನಿಗೆ ಎರಡು ಮನೆ ಜವಾಬ್ದಾರಿ ಬೀಳ್ತಿ. ಈಗ ಬಿಜೆಪಿ ಅವ್ರು ತೀರ್ಮಾನ ಮಾಡವ್ರೆ, ಅವ್ರ ಸ್ಯಾಲ್ರಿ ಒಂದ್ ಮಂತು ಹದಿನೆಂಟು ರೂಪಾಯಿ ವ್ಯವಸ್ಥೆ
ಹಾಲು ಕರೀತಿದ್ದೆ ಸರ್. ಅವನು ಹಾಲು ಕರಿ ಇಲ್ಲೇ ನಾವೇನು ತೆಗೆದಿಲ್ಲ, ಇಲ್ಲೇ ಕ ಇದು ಮಾಡಿ ವ್ಯವಸಾಯ ಮಾಡ್ತಾನೆ ಸರ್ ಅವನೆಲ್ಲ.
ಏನಾಗುತ್ತೆ ನೋಡಮ್ಮ, ಈಗ ನಿಮ್ಮ ಮಗನ್ ತಂದು ಕೊಡೋಕ್ಕಾಗಲ್ಲ, ಅಟ್ಲೀಸ್ಟ್ ಏನ್ ಮಾಡಕ್ ಸಾಧ್ಯನೋ ನಮ್ಮ ಕೈಲಾದ್ರೂ ಮಾಡು. ಆಯ್ತು ಆಯ್ತು, ಮ ಅಕ್ಕನ ಮಗನೇ
ಹ್ಞೂ,
ಒಳ್ಳೇದಾಯ್ತು ಬಿಡು. ಅಟ್ಲೀಸ್ಟ್ ಅಕ್ಕನ ಮಗ ಆದ್ರೂ ನೋಡ್ಕೊತಾನೆ, ಇಲ್ಲೇ ಮಾಡ್ರಿ, ಮಾಡ್ಕೊಡ್ತೀನಿ.
ಇಲ್ಲೇ ಲೋಕಲಲ್ಲಿ ಅದನ್ನ ಫುಡ್ ಪಾರ್ಕ್ದಾರ ಮಾಡಿ.
ಆಯ್ತು, ನಾಳೆನೇ ಸೇರ್ಸಕ್ಕೆ ಆಮೇಲೆ ಜಯದೇವ್ಗೆ ಹೇಳ್ತೀನಿ, ಆ ಫುಟ್ ಪಾರ್ಕಲ್ಲಿ ಏನು ಓದಿದ್ಯಾ?
M S C chemistry.
M S chemistry.
ತೊಂದರೆ ಇಲ್ಲ.
ಡಬಲ್ ಡಿಗ್ರಿ ಅದ್ರಲ್ಲಿ ಏನ್ ತೊಂದ್ರೆ?
ಸಾರಿ, ಬೇಜಾರು ಮಾಡ್ಕೊಳ್ಳಿ. ಹಾಂ, ಸಾರಿ ಅಮ್ಮ. ಹಾಂ,
Please.
ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಇದೆ. ಹಾಂ,
ಮೊದಲು ಹತ್ತು ಲಕ್ಷ ಅಂತ ಡಿಕ್ಲೇರ್ ಆಗಿತ್ತು.
ಮೊದಲು ಹತ್ತು ಲಕ್ಷ ಅಂತ ಡಿಕ್ಲೇರ್ ಆಗಿತ್ತು. ನಿನ್ನೆ ತೀರ್ಮಾನ ಮಾಡಿ ಇಪ್ಪತ್ತೈದು ಲಕ್ಷ ಮಾಡೈತೆ ಎಲ್ರಿಗೂ. ಹನ್ನೊಂದು ಜನಕ್ಕೂ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡೋದಂತ ತೀರ್ಮಾನ ಮಾಡೈತೆ. ಹಾಂ, ಹೇಳ್ತಾನೆ, ಮಾಡಿಸ್ಕೊಡ್ತೀನಿ.
ಬಿಡವ ಈಗ
ಆಯಿತು.
ಎಲ್ರಿಗೂ ಕೊಡ್ತಾರೆ ಬಿಡುವ.
ಈಗ ಎಲ್ರಿಗೂ ಕೊಟ್ಟಂಗೆ ನಿಮ್ಗೆ ಕೊಟ್ಟಿದೆ, ನಿಮಗೆ ಬೇಕು ಬೇಡ ಅಂತಲ್ಲ. ಸೊ ನಿಮ್ಮ ಅಳಿಮೈನಿಗೆ ನಾನು ಒಂದನೇ ತಾರೀಕಿಂದನೇ ಕೆಲಸ ಮಾಡಿಕೊಡ್ತೀನಿ. ಹಾಂ, ಒಂದನೇ ತಾರೀಕಿಂದನೇ ಕೆಲಸ ಕೊಡ್ತೀನಿ. ಹಾಂ, ಧೈರ್ಯವಾಗಿ. ಹಾಂ.
ಸೈನ್ ಮಾಡ್ತೀರಾ? ಮಾಡ್ತಾರೆ ಮಾಡ್ತಾರೆ ಮಾಡಿ.
ಹ್ಞೂ.
ಅದು ತಮ್ಮ ಹೆಸರಿಗೆ ಕೊಟ್ಟಿದ್ದೀವಿ. ನಿಮ್ಮ ಅಕೌಂಟ್ ಇದೆಯಲ್ಲ ಇದರಲ್ಲಿ, ಅದು ಅದಕ್ಕೆ ಹಾಕೋಬೇಕು.
ಅಣ್ಣ, ಚೆಕ್ ಇನ್ನೊಂದ್ಸಲ ಇಡಿ.
ಇಲ್ಲಿ ಇಲ್ಲಿ ಸಾಹೇಬ್, ಇಲ್ಲ ಇಲ್ಲ ಪಾಪ. ಬರ್ಲೇನಪ್ಪ, ಹೇಳು ನೀನು. ಸೊ ಹೇಳ್ಬಿಟ್ಟು ಹೇಳಿ, ಜಯದೇವ್ರಿಗೆ ಹೇಳ್ಬಿಟ್ಟು ಹೇಳ್ತಾರೆ.
ನಾನು ನಾನು ಮಾತಾಡ್ತೀನಿ ಜಯದೇವ್ರಿಗೆ ಮಾತಾಡ್ತೀನಿ.
ನೀನು ಒಂದನೇ ತಾರೀಕು ಹೋಗ್ಬಿಟ್ಟು ಹಾಂ, ಏನಾಯಿತು ಫೋನ್
ಏನಾರು ಆಗಲಿಲ್ಲ ಅಂದ್ರೆ ಅವ್ರ ನಂಬರ್ ತಗೊಂಡು ಫೋನ್ ಮಾಡಿ.
ಬರ್ತೀನಿ.
ಮಂಡಿಗೆ ಹೋಗಿ ಭೇಟಿ ಮಾಡಿ.